ಜರ್ಮನಿಯ ಫೆಡರಲ್ ಸರ್ಕಾರವು ತನ್ನ ಹ್ಯಾಂಬರ್ಗ್ ನಗರದಲ್ಲಿನ ಪ್ರಸಿದ್ಧ ಬ್ಲೂ ಮಸೀದಿ ಸೇರಿದಂತೆ ನಾಲ್ಕು ಮಸೀದಿಗಳನ್ನು ಮುಚ್ಚಿದೆ. ಇವು islamic ಉಗ್ರವಾದವನ್ನು ಬೆಂಬಲಿಸುತ್ತಿವೆ ಎಂದು ಆರೋಪಿಸಲಾಗಿದೆ. ಈ ಮಸೀದಿಗಳು Islamic ಸೆಂಟರ್ ಹ್ಯಾಂಬರ್ಗ್ ಅಥವಾ ICH ಎಂಬ ಹೆಸರಿನ ಸಂಸ್ಥೆಯೊಂದಿಗೆ ಸೇರಿಕೊಂಡಿವೆ. ಇದನ್ನು Germany ನಿಷೇಧಿಸಿದೆ. ಆಕ್ರಮಣಕಾರಿ ಯಹೂದಿ ವಿರೋಧಿ ಜೊತೆಗೆ ಇಸ್ಲಾಮಿಸ್ಟ್ ಉಗ್ರವಾದ ಮತ್ತು ನಿರಂಕುಶ ಸಿದ್ಧಾಂತವನ್ನು ಪ್ರಚಾರ ಮಾಡುವ ಮೂಲಕ ICH ಇರಾನಿನ ಆಡಳಿತದ ಪರವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಜರ್ಮನ್ ಅಧಿಕಾರಿಗಳು ಹೇಳುತ್ತಾರೆ. ಜರ್ಮನ್ ಸಾರ್ವಜನಿಕ ಸರ್ಕಾರಿ ಸ್ವಾಮ್ಯದ ಮಾಧ್ಯಮ ಡ್ಯೂಶ್ವೆಲ್ಲೆ ಪ್ರಕಾರ, ಜರ್ಮನಿಯ ಗುಪ್ತಚರ ಸಂಸ್ಥೆಗಳು ICH ಅನ್ನು ಜರ್ಮನಿಯಲ್ಲಿ ಇರಾನಿನ ಆಡಳಿತದ ವಿಸ್ತರಣೆ ಎಂದು ಪರಿಗಣಿಸಿವೆ ಮತ್ತು ಅದರ ಮೇಲೆ ನಡೆಸಲಾದ ರೇಡ್ಗಳಲ್ಲಿ ಹಿಜ್ಬುಲ್ಲಾದೊಂದಿಗಿನ ಸಂಪರ್ಕವನ್ನು ಕಂಡುಕೊಳ್ಳಲಾಗಿದೆ ಎಂದು ಹೇಳಲಾಗಿದೆ. ಹಿಜ್ಬುಲ್ಲಾ ಇರಾನ್ನಿಂದ ಬೆಂಬಲಿತವಾದ ಲೆಬನಾನಿನ ಉಗ್ರಗಾಮಿ ಗುಂಪು ಮತ್ತು ಯುನೈಟೆಡ್ ಸ್ಟೇಟ್ಸ್ ಮತ್ತು ಯುರೋಪಿಯನ್ ಒಕ್ಕೂಟಗಳು ಇದನ್ನು ಭಯೋತ್ಪಾದಕ ಗುಂಪು ಎಂದು ಪರಿಗಣಿಸುತ್ತವೆ. Germany ಇದನ್ನು 2020ರಲ್ಲಿ ನಿಷೇಧಿಸಿತ್ತು. ICH ನಿಷೇಧದ ಕುರಿತು ಜರ್ಮನಿಯ ಆಂತರಿಕ ಸಚಿವಾಲಯವು ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ ಹ್ಯಾಂಬರ್ಗ್ Islamic ಸೆಂಟರ್ ಮತ್ತು ಅದರ ಅಂಗಸಂಸ್ಥೆಗಳನ್ನು ಜರ್ಮನಿಯಾದ್ಯಂತ ನಿಷೇಧಿಸಲಾಗಿದೆ, ಯಾಕೆಂದರೆ ಇದು ಸಂವಿಧಾನ ವಿರೋಧಿ ಉದ್ದೇಶಗಳನ್ನು ಅನುಸರಿಸುತ್ತಿರುವ ಇಸ್ಲಾಮಿಸ್ಟ್ ಉಗ್ರಗಾಮಿ ಸಂಘಟನೆಯಾಗಿದೆ ಎಂದು ಹೇಳಲಾಗಿದೆ. ಹಾಗೆಯೇ ಈ ಕ್ರಮವನ್ನು ಧರ್ಮಕ್ಕೆ ವಿರುದ್ಧವಾಗಿ ನೋಡಬಾರದು ಎಂದು ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಅಭಿವೃದ್ಧಿಯ ಭಾಗವಾಗಿ ICHಗೆ ಸಂಪರ್ಕ ಹೊಂದಿದ 53 ಆಸ್ತಿಗಳ ಮೇಲೆ Germany ಸರ್ಕಾರ ದಾಳಿ ನಡೆಸಿತು. ಜೊತೆಗೆ ನಾಲ್ಕು ಮಸೀದಿಗಳನ್ನು ಮುಚ್ಚಿತು. ಗಮನಾರ್ಹವಾಗಿ, ಭಾರತದ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ಮಸೀದಿಗಳನ್ನು ತಮ್ಮ ಅಡಗುತಾಣವಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂಬ ವರದಿಗಳು ಬಂದಿದ್ದವು. ಅಲ್ಲಿನ ಮಸೀದಿಯೊಂದರ ಮೌಲ್ವಿ ಗ್ರಾಮಸ್ಥರಿಂದ ದೇಣಿಗೆ ಪಡೆದು ಅದನ್ನು ಭಯೋತ್ಪಾದಕರಿಗೆ ನೀಡುತ್ತಿದ್ದನೆಂದು ಅಧಿಕಾರಿಗಳು ಪತ್ತೆ ಹಚ್ಚಿದ್ದರು. ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಹೆಚ್ಚುತ್ತಿರುವ ಭಯೋತ್ಪಾದಕ ಚಟುವಟಿಕೆಗಳ ನಡುವೆ ಈ ಅಂಶವು ಗಮನಿಸಬೇಕಾದದ್ದಾಗಿದೆ.